ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಉಳ್ಳಿಕಾಳು ಮೊಳಕೆ ಬಂದಿರೋದು ಸಾಂಬಾರು ಮಾಡೋದು, ಮಸಾಲೆ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಯಾ ಏನೇನು ಬೇಕು ಅಂದರೆ, ಮೊದಲಿಗೆ ಈರುಳ್ಳಿ ಬೇಕು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಟೊಮೆಟೊ, ತೆಂಗಿನಕಾಯಿ, ಕೊತ್ತಂಬರಿ, ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ನಾನು ಕಡಿಮೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಮಸಾಲೆ ಸಾಂಬಾರಿಗೆ ಹಸಿರು ಮೆಣಸಿನ್ಕಾಯಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ಗ್ಯಾಸ್ಟ್ರಿಕ್ ಬರುತ್ತೆ ಅಂದ್ಬಿಟ್ಟು ಅವಾಯ್ಡ್ ಮಾಡಬೇಕಂತ ನಾನು ಎರಡೆರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದಾದ ನಂತರ ಧನಿಯಾ ಪೌಡ್ರು ತೊಗೊಂಡಿದ್ದೀನಿ. ಆಮೇಲೆ ಹುಳಿ ಸಾಂಬಾರು ಪೌಡ್ರು ತೊಗೊಂಡಿದ್ದೀನಿ. ಹುಳಿ ಸಾಂಬಾರು ಪೌಡ್ರು ಏನಕ್ಕೋಸ್ಕರ ತೊಗೊಂಡಿದ್ದೀನಿ ಅಂದರೆ, ಗ್ಯಾಸ್ಟ್ರಿಕ್ ಬರುತ್ತೆ ಧನಿಯಾ ಪೌಡ್ರು ತಿಂದರೆ, ಅದಕ್ಕೋಸ್ಕರನೇ ಸ್ವಲ್ಪ ಅವಾಯ್ಡ್ ಮಾಡಬೇಕು ಗ್ಯಾಸ್ಟ್ರಿಕ್ನ ಅಂದ್ಬಿಟ್ಟು ಸ ಧನಿಯಾ ಪೌಡ್ರು ಸ್ವಲ್ಪ ತೊಗೊಂಡು ಅದಕ್ಕೆ ಮುಕ್ಕಾಲರಷ್ಟು ಹುಳಿ ಸಾಂಬಾರು ಪೌಡ್ರು ತೊಗೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಸಾಂಬಾರಿಗೆ ಈರುಳ್ಳಿ, ಸಾಸಿವೆ, ಬ್ಯಾಡಗೆ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಎಣ್ಣೆ. ಎಣ್ಣೆ ಫ್ರೈ ಮಾಡೋದಕ್ಕೆ, ಮಸಾಲೆ ಫ್ರೈ ಮಾಡೋದಕ್ಕೂ ಮತ್ತು ಸಾಂಬಾರು ಫ್ರೈ ಮಾಡೋದಕ್ಕೆ ಎರಡಕ್ಕೂ ಸೇರಿ ತೊಗೊಂಡಿದ್ದೀನಿ. ಅದಾದ ನಂತರ ಕಾಳು, ಮೇಯ್ನ್ ಕಾಳು ತೊಗೊಂಡಿದ್ದೀನಿ. ಕಾಳು ಬಂದು ಹುಳ್ಳಿಕಾಳು, ಹೆಸರು ಕಾಳು, ಕಡಲೆಕಾಳು ಮೂರು ಕೂಡ ಮೊಳಕೆ ಕಟ್ಟಿದ ಕಾಳು. ಅದನ್ನು ನೆನೆಸಿ ತೊಳೆದ್ಬಿಟ್ಟು, ತೊಳಿಬೇಕಾದ್ರೆ ನೀವು ಜಾಲಿಸಿ ತೊಳಿಬೇಕು ಸ್ನೇಹಿತರೆ, ಯಾಕಂದರೆ ಇದು ಹುಳ್ಳಿಕಾಳಲ್ಲಿ ಕಲ್ಲಿರುತ್ತೆ, ಅದರಿಂದ ಅದನ್ನು ನೀಟಾಗಿ ಜಾಲಿಸಿ ತೊಳೆದಿಟ್ಕೊಳ್ಳಿ. ಅದಾದಮೇಲೆ ತರಕಾರಿ, ಆಲೂಗೆಡ್ಡೆ, ಬದನೆಕಾಯಿನ ಕುಯ್ದಿಟ್ಕೊಂಡಿದ್ದೀನಿ. ಈಗ ಬನ್ನಿ ಇದನ್ನು ಫ್ರೈ ಮಾಡೋದಕ್ಕೆ ಫಸ್ಟು ಮಸಾಲೆನ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಫ್ರೈ ಮಾಡಿ ಶುರು ಮಾಡೋಣ ಬನ್ನಿ. ಈಗ ಗ್ಯಾಸ್ ಹಚ್ಚಿ ಒಲೆ ಮೇಲೆ ಪಾತ್ರೆ ಇಟ್ಟು ಎಣ್ಣೆ ತಗೊಳ್ತಾ ಇದ್ದೀನಿ. ತಪ್ಪಲೆ ಬಿಸಿ ಆಗಿದ ನಂತರ ಗೊತ್ತಾಗುತ್ತಲ್ಲ, ನೀರಿದ್ದಾಗ ಹಾಕಕ್ಕೆ ಹೋಗಬೇಡಿ. ಈಗ ಎಣ್ಣೆ ಹಾಕ್ತಾ ಇದ್ದೀನಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ. ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಹಾಕ್ಕೊಂಡು ಈಗ ಎಣ್ಣೆ ಕಾಯ್ದಿದೆ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಅಂದ್ಬಿಟ್ಟು. ಹಸಿ ವಾಸನೆ ಹೋದಷ್ಟು ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೋಸ್ಕರ ಸ್ವಲ್ಪ ತುಂಬ ರೆಡ್ ಕಲರ್ ಬರೋವರೆಗೂ ಏನು ಬೇಡ ಈರುಳ್ಳಿ, ಸ್ವಲ್ಪ ಹಸಿ ಹೋದರೆ ಸಾಕು ನನಗೆ. ಸ್ವಲ್ಪ ಹಸಿ ಹೋಗಿದ ತಕ್ಷಣ ಅದಕ್ಕೆ ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೆಟೊ ಮತ್ತು ಕೊತ್ತಂಬರಿ ಆ್ಯಡ್ ಮಾಡಿದ್ದೀನಿ. ತೆಂಗಿನಕಾಯಿ ಹಾಕಬಾರ್ದು, ತೆಂಗಿನಕಾಯಿನ ರುಬ್ಬಕ್ಕೆ ಹಾಕ್ಕೊಬೇಕು. ಫ್ರೈ ಮಾಡೋದಕ್ಕೆ ಸ್ವಲ್ಪ ಇದು ಬಿಸಿ ಆಗೋದಕ್ಕಷ್ಟೇ ಯೂಸ್ ಮಾಡಬೇಕು.
ಇದಾದ ನಂತರ ಸ್ವಲ್ಪ ಫ್ರೈ ಆಗಿದೆ, ಗೊತ್ತಾಗ್ತಿದೆ ಅಲ್ವಾ ಸ್ನೇಹಿತರೆ? ಸೊ ಈಗ ನಾನು ಸ್ಟವ್ ಆಫ್ ಮಾಡಿ ಈ ಬಿಸಿ ಇದ್ದಂಗೆ ಈಗ ನಾನು ತೆಂಗಿನಕಾಯಿ ಆ್ಯಡ್ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಆ್ಯಡ್ ಮಾಡಿಬಿಟ್ಟು ಹಿಂದೆನೆ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಯಾ ಏಂತಕ್ಕೆ ನಾನು ಒಲೆ ಮೇಲೆ ಹಾಕಲಿಲ್ಲ ಅಂದರೆ ಸಾಂಬಾರು ಪುಡಿನ ಮತ್ತು ಧನಿಯಾ ಪುಡಿನ ಪೌಡರ್ ಯಾವುದೇ ಒಂದು ಆ್ಯಡ್ ಮಾಡಿದ್ರು ಒಲೆ ಮೇಲೆ ಇದ್ದಂಗೆ ಆ್ಯಡ್ ಮಾಡಿದ್ರೆ ಅದು ಸೀದೋಗುತ್ತೆ. ಸೀದೋಗಿರೋ ವಾಸನೆ ಬಂದರೆ ಚೆನ್ನಾಗಿರೋದಿಲ್ಲ, ಸಾಂಬಾರು ಕೂಡ ಕೆಟ್ಟೋಗುತ್ತೆ. ಅದರಿಂದ ಅದನ್ನು ನಾನು ಸ್ಟವ್ ಆಫ್ ಮಾಡಿ ಈ ಬಿಸಿನಲ್ಲೇ ಕೂಡ ಹಸಿ ಮಸ್ ಹಸಿ ಹೋಗಬೇಕು, ಹಸಿ ಮಸಾಲೆ ವಾಸನೆ ಹೋಗಬೇಕು. ಅದರಿಂದ ನಾನು ಈಗ ಈ ಬಿಸಿಗೆ ಆ್ಯಡ್ ಮಾಡಿ ಇದನ್ನು ಈಗ ಇದು ಮಿಕ್ಸ್ ಆಗಿದೆ. ಈ ಮಿಕ್ಸ್ ಆಗಿರೋದನ್ನ ತೊಗೊಂಡು ನಾನು ರುಬ್ಕೊಂಡು ಬರ್ತೀನಿ. ಸೊ ಈ ಥರ ಮಿಕ್ಸ್ ಮಾಡೋದ್ರಿಂದ ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ ಪೌಡರಲ್ಲಿರೋದು. ಸೊ ಈಗ ಇದೆಲ್ಲ ಆಗಿದೆ. ಇದಾದಮೇಲೆ ಈಗ ನಾನು ಸ್ನೇಹಿತರೆ, ಈಗ ರುಬ್ಬಿರೋ ಮಸಾಲ ರೆಡಿ ಇದೆ. ಈಗ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಲೆ ಹಚ್ಚಿ ಪ್ಯಾನ್ ಇಟ್ಟು ನೀರೆಲ್ಲ ಸೋಸಿ ಇಡಬೇಕು. ಈಗ ಎಣ್ಣೆ ಹಾಕ್ತಾ ಇದ್ದೀನಿ ಸ್ನೇಹಿತರೆ ಸಾಂಬಾರ್ಗೆ. ಈಗ ಎಣ್ಣೆ ಕಾಯ್ದಿದೆ. ಈಗ ಸ್ನೇಹಿತರೆ, ಈರುಳ್ಳಿ ಎಲ್ಲ ಸ್ವಲ್ಪ ಬಿಸಿ ಆಗಿದೆ. ಇದಕ್ಕೆ ನಾನು ಕಾಳು ಹಾಕ್ತಾ ಇದ್ದೀನಿ. ತೊಳೆದಿಟ್ಕೊಂಡಿದ್ದೀನಲ್ಲ, ಸೊ ಈ ಕಾಳನ್ನೆಲ್ಲ ಹಾಕ್ತಾ ಇದ್ದೀನಿ. ಮೊದಲೇ ತೊಳೆದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇದನ್ನ ಸ್ವಲ್ಪ ಎಣ್ಣೆಲೆ ಫ್ರೈ ಮಾಡೋಣ. ಆಗಿದೆ. ಇದಾದ ಕೂಡಲೇ ತರಕಾರಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಆಲೂಗೆಡ್ಡೆ ಬದನೆಕಾಯಿ ಇಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ತೊಳೆದಿದ್ದೀನಿ. ಈಗ ಹಾಕ್ತಾ ಇದ್ದೀನಿ ಆಲೂಗೆಡ್ಡೆ ಬದನೆಕಾಯಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಆಗಲಿ ಸ್ನೇಹಿತರೆ, ಸ್ವಲ್ಪ ಬಿಸಿ ಆಗಲಿ. ಬಿಸಿ ಬಂದಮೇಲೆ ಮಸಾಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ತರಕಾರಿ ಬಿಸಿ ಬಂದಿದೆ ಸ್ನೇಹಿತರೆ. ಈಗ ನಾನು ಈಗ ಸ್ನೇಹಿತರೆ ಮಸಾಲೆ ಹಾಕಿದ್ದೀನಿ. ಆದರೆ ಸ್ವಲ್ಪ ಬದನೆಕಾಯಿ, ಆಲೂಗೆಡ್ಡೆ, ತರಕಾರಿ ಕಾಳುಗಳಿಗೆ ಮಸಾಲೆ ಹಿಡೀಲಿ ಅಂದ್ಬಿಟ್ಟು ನೀರು ಹಾಕಿಲ್ಲ. ಸ್ವಲ್ಪ ಬಿಸಿ ಆಗಲಿ, ಡ್ರೈ ಆಗಲಿ ಸ್ನೇಹಿತರೆ. ಈ ಡ್ರೈ ಆಗಿದ ತಕ್ಷಣ ಸೊ ಈಗ ನಾನು ನೀರು ಹಾಕ್ತೀನಿ. ಆ್ಯಡ್ ಮಾಡಿಬಿಟ್ಟು ಸೊ ಈಗ ನಾನು ನಿಬ್ಬನ್ನ ಕ್ಲೋಸ್ ಮಾಡ್ತೀನಿ ಸ್ನೇಹಿತರೆ. ಇದು ಜಾಸ್ತಿ ಕೂಗೋದು ಬೇಡ, ಆಲ್ರೆಡಿ ಕಾಳು ನೆನೆಸಿರೋದ್ರಿಂದ ಆಲೂಗೆಡ್ಡೆ ಬದನೆಕಾಯಿ.
ಸ್ನೇಹಿತರೆ, ಈಗ ವಿಜಿಲ್ ಆಗಿದೆ. ಈಗ ನೀವು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಾಗಿದೆ ಅಂತ. ಸಾಂಬಾರು ಓಪನ್ ಮಾಡಿದ ತಕ್ಷಣವೇ ಘಮ ಘಮ ಅಂತ ಇದೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ನಿಮಗೆ ನೋಡು ನೋಡಿದ್ರೇ ಗೊತ್ತಾಗ್ತಾ ಇದೆ. ನಾನೊಂದ್ಸರಿ ಟೇಸ್ಟ್, ಸೂಪರಾಗಿದೆ ಸ್ನೇಹಿತರೆ. ನೀವು ಸ್ನೇಹಿತರೆ, ಈಗ ನೋಡ್ತಾ ಇರ್ಬೋದು ನೀವು, ತರಕಾರಿ ಕಾಳು ಎಲ್ಲ ಬೆಂದಿದೆ. ಸೊ ಇದನ್ನ ನೋಡಿದ್ರೇ ಹಂಗೆ ತಿನ್ಬಿಡ್ಬೇಕು ಅನಿಸುತ್ತೆ. ನೀವು ಕೂಡ ಇದೇ ಥರನೇ ಟ್ರೈ ಮಾಡಿ ನೋಡಿ, ಫಸ್ಟ್ ಕ್ಲಾಸಾಗಿ ಬರುತ್ತೆ. ಮುದ್ದೆಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್ನು. ಸೊ ನಾ ಇದೇ ಥರನೇ ಮಾಡಿ ನೋಡಿ, ಟ್ರೈ ಮಾಡಿ ಒಂದು ಕಮೆಂಟ್ ಹಾಕಿ ನನಗೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನೀವು ಮೊದಲನೇವರು ಫಸ್ಟ್ನೇ ಟೈಮು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮಸ್ತೆ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. Thank you, bye bye.